ಶಿಲ್ಪಕಲೆ ಇದು first Aihole, five to six century Aihole, six to seven Badami, seventh eight Pattadakal. But ನಮ್ಗೆ ಹೋಗ್ತಾ ಆನ್ the way ಸಿಗೋದೇ ಅದು ಪಟ್ಟದಕಲ್ಲು. ನಾವು ಅದು ನೋಡ್ತಾ ಇದೀವಿ. ಇದು ಚಾಲುಕ್ಯ ಲಾಸ್ಟ್ ವಾಸ್ತು ಶಿಲ್ಪಕಲೆ. ಪಟ್ಟದಕಲ್ಲಿಗೆ ಮೊದಲನೇ ಹೆಸರು ಏನು ಗೊತ್ತಾ?
ಯಾವೂರು? ಶಿಕಾರಿಪುರದವ್ರು. ಶಿಕಾರಿಪುರ.
ಇಲ್ಲ, ಅವರೇ ಹೇಳ್ಬೇಕು, ಈಗ ಹೇಳಿದೆ ಅದನ್ನು.
ಓಕೆ.
ಕಿಶೋಹೋಳಲು. ಕರೆಕ್ಟ್, ಅದು ಸಂಸ್ಕೃತ ಪದ. ಕಿಶೋಹೋಳಲು ಅನ್ನೋದು ಸಂಸ್ಕೃತ ಪದ ಮಕ್ಕಳೇ. ಅದು ಹೋಳಲು ಅಂದ್ರೆ ಪಟ್ಟಣ, ಕಿಶೋ ಅಂತಂದ್ರೆ ಕೆಂಪು, ಕೆಂಪು ಪಟ್ಟಣ, ರೆಡ್ ಸಿಟಿ, ರಕ್ತಪುರ ಅಂತ ಹೇಳ್ತದೆ ಅವತ್ತಿನ ಕಾಲಕ್ಕ. ಈ ಚಾಲುಕ್ಯ ಬರೋ ಮುಂಚೆ ಈ ಒಂದು ಸ್ಥಳದ ಹೆಸರು ಕಿಶೋಹೋಳಲ್ ಅಂತ ಐತ್ ನೋಡಿ ಅದು. ಆ ಇದೊಂದು ಸಂಸ್ಕೃತ ಪದ. ಬಟ್ ಪಟ್ಟದಕಲ್ಲು ಅಂತ ಹೆಸರು ಹೇಗೆ ಬಂತ ಗೊತ್ತಾ? ಅದು ಅವತ್ತಿನ ಚಾಲುಕ್ಯ ಕಾಲದೊಳಗ ರಾಜ ಇಲ್ಲಿ ಪಟ್ಟಾಭಿಷೇಕ ಮಾಡ್ಕೊಂತ ಇದ್ರು. ಪಟ್ಟಾಭಿಷೇಕ ಗೊತ್ತಲ್ಲ ನಿಮ್ಗೆ? ಹಾ, ಕಾನ್ಸ್ಟಿಟ್ಯೂಷನ್ ಮಾಡ್ಕೊಂತ ಇದ್ರು. ಅದಕ್ಕೆ ಪಟ್ಟದಕಲ್ಲು ಅಂತ ಹೆಸರು ಬಂದಿದೆ ನೋಡಿ, ಪಟ್ಟದಕಲ್ಲು ಅಂತ ಬಂದಿದೆ ಅಲ್ಲಿ. ಚಾಲುಕ್ಯ ರಾಜ ಅಷ್ಟೇ ಅಲ್ಲ, ಮುಂದೆ ರಾಷ್ಟ್ರಕೂಟ ಬರ್ತ ಆ ರಾಜ ಸಹ ಬಂದು ಇಲ್ಲಿ ಪಕ್ಕದಲ್ಲಿ ಮಲ್ಲ.